ಹಲೋ, ಹಾಯ್, ನಮಸ್ತೆ. Veeresh Tumkur ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನೀವೆಲ್ಲರೂ ಆರಾಮಿದ್ದೀರಿ ಅಂದ್ಕೊಂಡಿದ್ದೀನಿ, ನಾವು ಆರಾಮಿದ್ದೀವಿ. ಇವತ್ತು ನಾನು ನಿಮಗೆ ತೋರಿಸ್ತಾ ಇರೋ ರೆಸಿಪಿ ಬಂದುಬಿಟ್ಟು ಸಬ್ಬಕ್ಕಿಲೆ ಹಪ್ಪಳ ಮಾಡೋದು. ಒಂದು ಲೋಟ ಸಬ್ಬಕ್ಕಿಯಲ್ಲಿ ಎಷ್ಟೊಂದು ಗರಿ ಗರಿಯಾಗಿ ಹಗುರಾಗಿ ಆಗ್ತವೆ. ನೀವು ಒಂದು ಸರಿ ಮಾಡ್ಕೊಳ್ಳಿ. ನಾನು ಮಾಡಿದ್ದೀನಿ, ಅದಕ್ಕೆ ನಿಮಗೂ ತೋರ್ಸೋಣ ಅಂತ ವಿಡಿಯೋ ಮಾಡ್ತಾಯಿದ್ದೀನಿ. ಈಗ ನೋಡಿ, ನಾನು ಒಂದು ಲೋಟ ಸಬ್ಬಕ್ಕಿನ ಮಿಕ್ಸಿಗೆ ಹಾಕ್ಕೋತೇನೆ. ಮಿಕ್ಸಿಗೆ ಹಾಕ್ಕೊಂಡು ಸಣ್ಣಗೆ ಪೌಡ್ರ್ ಮಾಡ್ಕೋಬೇಕು. ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು. ತರಿ ತರಿಯಾಗಿ ಬೇಡ, ಸ್ವಲ್ಪ ಸಣ್ಣಗೆ ಮಾಡ್ಕೊಳ್ಳಿ. ಇದೊಂದು ಸ್ವಲ್ಪ ತರಿ ತರಿ ಆಗೈತೆ, ಇನ್ನೂ ಒಟ್ಟು ಇದು ಮಾಡಿಕೊಂಡು ಮಿಕ್ಸಿಗೆ ಹಾಕ್ಕೊಂಬಿಟ್ಟು ಈಗ ಅದಕ್ಕೆ ನೀರು ಹಾಕ್ಕೊಳ್ಳೋಣ. ನೋಡಿರಿ, ಚೆನ್ನಾಗಿ ತಿರುವಾಡೋಣ. ಅದನ್ನು ಎರಡು ಲೋಟ ನೀರು ಹಾಕಿ ತಿರುವಾಡಿ ಅಲ್ಲಿಟ್ಬಿಟ್ಟು ಈಗ ಕುದಿಯೋಕ್ಕೆ ನೀರು ಹಾಕ್ಕೊಳ್ಳೋಣ. ಎರಡು, ಮೂರು, ಜೀರಿಗೆ, ಉಪ್ಪು, ಎಳ್ಳು, ಓಂಕಾಳು ಹಾಕ್ಕೊಳ್ಳೋಣ ನೀರಿಗೆ. ಇವಾಗ ನೋಡಿ, ಅದಿನ್ನೂ ಸ್ವಲ್ಪ ಗಟ್ಟಿಯಾಗಿತ್ತಲ್ವ, ಅದಕ್ಕೆ ತೆಳ್ಳಗೆ ಮಾಡ್ಕೊಳ್ಳೋಣ. ಇದ್ರಾಗ ಎರಡು ಲೋಟ ಹಾಕಿರ್ತೀವಿ, ಅದ್ರಾಗ ನಾಲ್ಕು ಲೋಟ, ಒಟ್ಟಿನಲ್ಲಿ ಆರು ಲೋಟ ಅಂದ್ಕೊಳ್ಳಿ. ನೋಡಿರಿ, ಹಿಂಗೆ ಮಂದಕ್ಕೆ ಬರ್ಬೇಕು ಅದು. ಹೌದಾ? ಚೆನ್ನಾಗಿ ಪಳ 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 ಕುದೀತಾ ಇದ್ದರೆ ತೀರ ತೆಳ್ಳಗೂ ಬೇಡ, ತೀರ ಗಟ್ಟಿಗೂ ಬೇಡ, ಆ ಥರ ಮಾಡ್ಕೊಂಬಿಟ್ಟು ಈಗ ತೊಗೊಂಡಿದ್ವಲ್ಲ ಆಗಲೇ ಎಳ್ಳು, ಜೀರಿಗೆ, ಓಂಕಾಳು, ಉಪ್ಪು ಎಲ್ಲವೂ ಹಾಕ್ಕೊಂಡು ಚೆನ್ನಾಗಿ ಕೈ ಆಡಿಸ್ಕೊಳ್ಳೋಣ. ಮೇಲೆ ಒಂದು ಪ್ಲಾಸ್ಟಿಕ್ ಚೀಲ ಹಾಕಿಬಿಟ್ಟು ಕವರ್ನ ಇಟ್ಟು ಬರೋಣಂತೆ. ಈ ಬೇಸಿಗೆ ಅಲ್ವಾ, ಎಷ್ಟೊಂದು ಮಾಡಿಟ್ಕೋಬೋದು ಇವಾಗ. ಇವಾಗ ಮಾಡಿಟ್ಕೊಂಡ್ರೆ ನಮಗೆ ಮಳೆಗಾಲದಲ್ಲೆಲ್ಲ ಉಪಯೋಗ ಅಲ್ವಾ. ಅದಕ್ಕೇ ಒಂದೊಂದೇ ಥರ ಒಂದೊಂದೇ ಥರ ಮಾಡೋಣ ಅಂತ ಮಾಡ್ತಾಯಿದ್ದೀವಿ. ನೀವು ಈ ಥರ ಮಾಡಿ ನೋಡಿರಿ. ಇದ್ರ ಮೇಲೆ ಹಾಕ್ತಾಯಿದ್ದೀನಿ. ಸ್ವಲ್ಪ ಸ್ವಲ್ಪ ಹಾಕಿಬಿಟ್ಟು ಅಗಲು ಮಾಡೋದೇ ಬೇಡ, ಹಾಕಿ ಕೈ ಬಿಟ್ಬಿಡೋಣ, ತಾವೇ ಅಗಲಾಗ್ತವೆ. ನೋಡಿರಿ, ನೀವು ಒಂದು ಸರಿ ಟ್ರೈ ಮಾಡಿರಿ. ನಮ್ಮ ಯೂಟ್ಯೂಬಿಗೆ ಸಬ್ಸ್ಕ್ರೈಬ್ ಆಗಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ನೀವು ಖುಷಿಯಾಗಿರ್ರಿ, ನಾವು ಖುಷಿಯಾಗಿರ್ತೀವಿ. ನೋಡಿರಿ, ಇವಾಗ ಕರಿತಾ ಇದ್ದೀನಿ. ಅದೇ ತೆಳ್ಳಗಾಗ್ಯಾವೆ, ರೌಂಡ್ ಬಂದಿಲ್ಲ, ಆದರೆ ಸಖತ್ತು ಸ್ಮೂತು, ಬಾಯಾಗ ಅಷ್ಟು ರುಚಿಯಾಗ್ಯಾವೆ. ನಮಗೇನೇನು ಬೇಕು ಆ ಪದಾರ್ಥ ಹಾಕ್ಕೋಬೋದು ನಾವು.
ನಾವು ಶೇಂಗಾ ಬೀಜ ಕರ್ದಿದ್ನಲ್ವ, ಆ ಎಣ್ಣೆದು ಖಾರ ಬಿಟ್ಟಿತ್ತಲ್ಲ, ಅದೇ ಎಣ್ಣೆಲೆ ಕರ್ದಿದ್ದೀನಿ. ಯಾಕೆ ಎಣ್ಣೆ ಕೆಂಪೈತೆ ಅನ್ಕೋಬೇಡಿ. ನೋಡಿರಿ ಎಷ್ಟು ಚೆನ್ನಾಗಿ ಬಂದವೆ, ಎಷ್ಟು ಹಗುರಾಗವೆ. ಹಾಂ, thank you.